ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. 25-26ನೇ ಶೈಕ್ಷಣಿಕ ಸಾಲಿನಿಂದ ಅನ್ವಯವಾಗುವಂತೆ ಜೂನ್ 1ನೇ ತಾರೀಕಿಗೆ ಕಡ್ಡಾಯವಾಗಿ ಮಗುವಿಗೆ 6 ವರ್ಷಗಳು ಪೂರ್ಣಗೊಂಡಿರುವುದನ್ನು ಖಚಿತಪಡಿಸಿಕೊಂಡು, ಅವರ ವಯೋಮಿತಿಯನ್ನು ಖಚಿತಪಡಿಸಿಕೊಂಡು ಅದನ್ನು ದಾಖಲು ಮಾಡಿಕೊಳ್ಳೋದ್ರ ಬಗ್ಗೆ 15/11/22ರಲ್ಲೇ ಸರ್ಕಾರದಿಂದ ಒಂದು ಆದೇಶ ಬಂದಿದೆ. ಈ ಆದೇಶವನ್ನ ಪ್ರತಿಯೊಬ್ಬ ಪೇರೆಂಟ್ ಅವರು ಗಮನಿಸ್ಕೋಬೇಕು. ಏನಪ್ಪ ಆದೇಶ ಇದು ಬಂದಿದೆ ಅಂತ ಹೇಳೋದಾದ್ರೆ, ಸರ್ಕಾರದ ಆದೇಶ ಸಂಖ್ಯೆ EP 260 PGC 2021 ದಿನಾಂಕ 26/7/22ರ ಆದೇಶದ ಭಾಗ 3ರಲ್ಲಿ, ಭಾಗದ ಮೂರನೇ ಸಾಲಿನಲ್ಲಿ ಶೈಕ್ಷಣಿಕ ವರ್ಷದ ಜೂನ್ 1ನೇ ತಾರೀಕಿಗೆ ಕಡ್ಡಾಯವಾಗಿ 6 ವರ್ಷಗಳು ಪೂರ್ಣಗೊಂಡಿರುವ ಮಗುವನ್ನು ಒಂದನೇ ತರಗತಿಗೆ ದಾಖಲಿಸಲು ವಯೋಮಿತಿಯನ್ನು ನಿಗದಿಪಡಿಸಿ ಆದೇಶಿಸಿದೆ ಎಂಬುದನ್ನು 25-26ನೇ ಶೈಕ್ಷಣಿಕ ಸಾಲಿನಿಂದ ಅನ್ವಯವಾಗುವಂತೆ ಅಂತ ಹೇಳಿದ್ದಾರೆ. ಯಾಕೆ ಇದು 22ರಲ್ಲೇನೆ ಈ ಆದೇಶ ಮಾಡಿದಾರಪ್ಪ ಅಂದ್ರೆ, ಇದರ ಗಂಭೀರತೆಯನ್ನ, ಇದರ ತೀವ್ರತೆಯನ್ನ ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಜನರಿಗೆ ಗೊಂದಲ ಇರುತ್ತೆ. ಏ, ನಂದು ಒಂದು ತಿಂಗಳು ಕಡಿಮೆ ಆದ್ರೆ ಏನಾಗುತ್ತೆ? ಏ, ನಂದು ಒಂದು ದಿವಸ ಕಡಿಮೆ ಆದ್ರೆ ಏನಾಗುತ್ತೆ? ಸೊ ಈ ತರದ್ದೆಲ್ಲ ಒಂದು ಆಂಬಿಗ್ಯೂಟಿ ಇರುತ್ತೆ ಪೇರೆಂಟ್ಸ್ಗಳಲ್ಲಿ ಅಥವಾ ಬೇರೆ ಒಂದು ದಾಖಲೆಯನ್ನು ಮಾಡ್ತಕ್ಕಂಥ ಒಂದು ಪಾಲಕರಲ್ಲಿ. ಅದೆಲ್ಲ ಒಂದು ಮನಸ್ಸಿನಲ್ಲಿ ಇರುತ್ತೆ. ಯಾಕೆ ಇದನ್ನ ಸರ್ಕಾರ ಕಡ್ಡಾಯವಾಗಿ ಈ ನೀತಿ ನಿಯಮಗಳನ್ನು ಮಾಡುತ್ತೆ ಅಂತ ಹೇಳಿದ್ರೆ, ಮಗುವಿಗೆ 6 ವರ್ಷ ಕರೆಕ್ಟಾಗಿ ತುಂಬಿದ್ರೆ ಆ ಮಗು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ಅವನು ಅಲ್ಲಿರ್ತಕ್ಕಂಥ ಕಂಟೆಂಟ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ ಅವನು ಸಶಕ್ತನಾಗ್ತಾನೆ. ಅವನು ಕರೆಕ್ಟಾಗಿ ಅವನ ಪ್ಲಾಟ್ಫಾರ್ಮ್ ಅವನಿಗೆ ಎಲ್ಲ ರೀತಿಯಲ್ಲೂ ರೆಡಿಯಾಗಿರುತ್ತೆ ಅಂತ ಅನ್ನೋದನ್ನ ನಾವು ಈ ಆದೇಶದಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ ಅಂತ ಅನ್ನೋದನ್ನ ಇಲ್ಲಿ ನಾವು ನೋಡಬಹುದು. 6 ವರ್ಷಗಳ ವಯೋಮಿತಿ ಕಡ್ಡಾಯ ಅನ್ನೋದನ್ನು ಸರ್ಕಾರ ಇಲ್ಲಿ ಒಂದು ಆದೇಶ ಮಾಡಿರೋದನ್ನ ನೋಡ್ಬೋದು. ಉಳಿದಂತೆ ಸರ್ಕಾರದ ಆದೇಶ ಸಂಖ್ಯೆ ದಿನಾಂಕ 26/7ರಲ್ಲಿ ಯಾವುದೇ ಬದಲಾವಣೆ ಅಂತ. ಈ ಸರ್ಕಾರದ 26/7/22ರ ಆದೇಶ ಏನಿದೆ ಅಂದ್ರೆ, 24-25ನೇ ಸಾಲಿಗೆ ಅನ್ವಯವಾಗುವಂತೆ ಅಂತ. ಅವಾಗ ಬೇರೆ ಒಂದಷ್ಟು ಕರೆಕ್ಷನ್ಸ್ ಇತ್ತು. ಅವಾಗ ಏನಂದ್ರೆ, ಪೇರೆಂಟ್ಗಳಿಗೆ ದಿಢೀರ್ನೆ ಇಲ್ಲ ಸರ್, ನೀವು ಹಿಂಗೆ ಹೇಳಿದ್ರೆ ಹಂಗೆ, ನಮ್ಗೆ ಸ್ವಲ್ಪ ಟೈಮ್ ಕೊಡಬೇಕು ಅನ್ನೋಂಥದ್ದು ಬಂದಿರೋದ್ರಿಂದ ಮೋಸ್ಟ್ಲಿ ಅದನ್ನ 2 ವರ್ಷ ಅಥವಾ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿ ಈ ಸರ್ಕ್ಯುಲರ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ವರ್ಷ, ಅಂದ್ರೆ 25-26ನೇ ಶೈಕ್ಷಣಿಕ ಸಾಲು, ಅಂದ್ರೆ ಈ ವರ್ಷಕ್ಕೆ ಇದು ಅನ್ವಯ ಆಗುತ್ತೆ ಅನ್ನೋದನ್ನ ದಾಖಲು ಮಾಡೋರು ಮತ್ತು ದಾಖಲು ಮಾಡಿಸ್ಕೊಳ್ಳೋರು ಇಬ್ರು ಕೂಡ ಈ ಒಂದು ಸುತ್ತೋಲೆಯನ್ನು ಕಡ್ಡಾಯವಾಗಿ ನೀವು ಇದನ್ನ ಫಾಲೋ ಮಾಡಬೇಕಾಗುತ್ತೆ ಸರ್ಕಾರದ ಆದೇಶವನ್ನ ಅಂತ ಅನ್ನೋದನ್ನ ಇಲ್ಲಿ ಗಮನಿಸಬಹುದು. Thank you.